ಒಂದು ಹುಡುಗಿ ಜೊತೆ ನಾನು ವೀಡಿಯೋ ಮಾಡಿ, ಆ ಹುಡುಗಿಗೂ ನೇಮ್ ಆಯ್ತಿಲ್ಲ ಅಂತಲ್ಲ, ಆ ಹುಡುಗಿಯಿಂದ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀನಿ.
ಪೊಲೀಸ್ ಸ್ಟೇಷನ್ಗ? ಒಂದು ಹುಡುಗಿಯಿಂದ?
ಒಂದು ಹುಡುಗಿಯಿಂದ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀನಿ. ಹುಡುಗಿ ಹೆಸರು ನಾನು ಹೇಳ್ಕೊಳ್ಳಲ್ಲ, because ಅವರು ಇವಾಗ ಒಂದೇ ಒಳ್ಳೆ ಸ್ಟೇಜಲ್ಲಿ ಇದ್ದಾರೆ.
ಓಕೆ, ಯಾಕೆ, ರೀಸನ್ ಏನು?
ರೀಸನ್ ಏನಂದರೆ, ನನ್ನ ಜೊತೆ ಮಾಡಿರೋ ವೀಡಿಯೋನ ಡಿಲೀಟ್ ಮಾಡು ಅಂತ. ಒಂದು ಕೆಟ್ಟ ವಿಡಿಯೋ ಇಲ್ಲ, ಎಲ್ಲ ಸೆಂಟಿಮೆಂಟ್ ವಿಡಿಯೋ, Content ವಿಡಿಯೋ. ಏನಕ್ಕೆ ಹೆಂಗೆ ಹೇಳ್ಬಿಡ್ತು ಅಂತಂದರೆ, ಇಲ್ಲಮ್ಮ 70 ವಿಡಿಯೋ ಮಾಡಿದ್ದೀನಿ, ಓಕೆ, ಟೋಟಲ್ ಒಂದು 60-70 ವಿಡಿಯೋ ಮಾಡಿದ್ದೀನಿ. 70 ವಿಡಿಯೋ ಎಲ್ಲ ಪ್ಲ್ಯಾಟ್ಫಾರ್ಮಲ್ಲಿ ಹಾಕಿದ್ದೀನಿ, 4 ಪ್ಲ್ಯಾಟ್ಫಾರ್ಮು, 7 7 × 4 ಅಂತಂದರೆ ನನಗೆ 260 ವೀಡಿಯೋಗಳನ್ನ ಅಟ್ ಅ ಟೈಮ್ ಡಿಲೀಟ್ ಮಾಡು ಅಂದಾಗ ನನ್ನ ಅಕೌಂಟ್ ಏನಾಗಬೇಕು?
ಪಾಯಿಂಟ್.
ತಲೆನೇ ಕೆಡಿಸ್ಕೊಳ್ಳಿಲ್ಲ, ನಿಮ್ಮ ಅಕೌಂಟ್ ಏನಾದ್ರೇನೋ ಹೋಗ್ತೀಯಾ ಇಲ್ಲ ನಾನು ಸೂಸೈಡ್ ಮಾಡ್ಕೊಬಿಡ್ತೀನಿ. ರೀಸನ್ ಏನಂದರೆ, ನನಗೆ ಮದುವೆ ಆಗಿದೆ, ಮದುವೆಗೆ ಸೆಟ್ ಆಗಿದೆ, ನಂಗೆ ಮನೇಲಿ ಹೋಗ್ತಾ ಇಲ್ಲ ಅಂತ. ಓಕೆ ಓಕೆ ಅಂತ, ಇಲ್ಲಮ್ಮ ಅರ್ಥ ಮಾಡ್ಕೊ, ನಿಮ್ಮ ಅವ್ರ ಹತ್ರ ನಾನು ಮಾತಾಡ್ತೀನಿ, ತುಂಬ ಎಫೆಕ್ಟ್ ಆಗುತ್ತೆ ಅಕೌಂಟ್ ಸರ್. 2 ತಿಂಗಳು 2.5 ತಿಂಗಳು ಅಕೌಂಟ್ ಫುಲ್ಲು ಡೌನ್ ಆಯ್ತು ಸರ್.
ಓಕೆ.
ಆ ಒಂದು ಇಂಟೆನ್ಷನಲ್ಲಿ ನನಗೆ ಆ ಹುಡುಗಿಗೆ ಮೇಲೆ ನಂಗೆ ಯಾವುದೋ ಕೋಪ ಇಲ್ಲ, ಬಟ್ ಸುಳ್ಳು ಹೇಳ್ಬಿಟ್ಟು ಯಾವುದೋ ಒಂದು ಚಾನಲಲ್ಲಿ ಅವಳಿಗೆ ಲೀಡ್ ಕ್ಯಾರೆಕ್ಟರ್ ಸಿಕ್ಕಿದೆ ಅಂದ್ಬಿಟ್ಟು ಈ ಥರ ಸುಳ್ಳು ಹೇಳೋ ಅವಶ್ಯಕತೆ ಇರಲಿಲ್ಲ.
ಓ, ಹಂಗಾಯ್ತು.
ಫೇಸ್ ರೆಕಗ್ನೈಸಿಂಗ್ ಏನಾಯಿತು ಮಾಡಿದ್ದೇನಾಯ್ತು, ಏನಾದ್ರು ಕೆಟ್ಟ ವಿಡಿಯೋ ಮಾಡಿದ್ದೀನಾ, ಒಂದೇನಾದರೂ ಬ್ಯಾಡ್ ವಿಡಿಯೋಗಳು ಮಾಡಿದ್ದೀನ ಅವ್ರ ಹತ್ರ ಒಂದು ತೋರಿಸ್ಬಿಡ್ಲಿ. ಸ್ಟೇಷನ್ ಕರ್ಕೊಬಂದರು, ಬಸವೇಶ್ವರ ನಗರ ಸ್ಟೇಷನ್ಗೆ ಹೋಗಿದ್ದೀವಿ, ಮುಂದೆ ಕುಂತಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ನನಗೆ ನೀನು ಬೆಸ್ಟ್ ಫ್ರೆಂಡು, ನನ್ನ ಲೈಫಲ್ಲಿ ನೀನು ಇತ್ತು ಅಂತಂದರೆ ನಾನು ಏನೋ ಆಗ್ತೀನಿ ಅಂತ ಹೇಳಿದ ಹುಡುಗಿ ವಿತಿನ್ ಸೆಕೆಂಡ್ ಅಲ್ಲಿ ಸ್ಟೇಷನ್ ಮುಂದೆ ನನ್ನ ವಿಡಿಯೋ ಡಿಲೀಟ್ ಮಾಡ್ತೀಯೋ ಇಲ್ವೋ, ಆ ಫ್ಲೋ ಚೇಂಜ್ ಆಗೋಯ್ತು.